ಮೆಟ್ರೋ ಪ್ರಯಾಣಿಕರಿಗೆ BMRCL ಗುಡ್ ನ್ಯೂಸ್ ಕೊಟ್ಟಿದೆ. ಟ್ರಾಫಿಕ್ನಲ್ಲಿ ಸಿಲುಕಿ ಹೈರಾಣಾಗ್ತಿದ್ದ IT company ಉದ್ಯೋಗಿಗಳಿಗೆ ಹೊಸ ವರ್ಷದಿಂದಲೇ ಮುಕ್ತಿ ಸಿಗಲಿದೆ. ಡಬಲ್ ಡೆಕ್ಕರ್ ಫ್ಲೈಓವರ್ ಮೇಲೆ ಚೀನಾದ ಮೆಟ್ರೋ ರೈಲು ಓಡಾಡಲು ಸಜ್ಜಾಗಿದೆ. Traffic, traffic, traffic. Electronic City ರಸ್ತೆಯಲ್ಲಿ ಸಂಚರಿಸೋ ಸವಾರರ ಪಾಡು ಅಷ್ಟಿಷ್ಟಲ್ಲ. IT BT ಕಂಪನಿಗಳೇ ಹೆಚ್ಚಿರುವ ಎಲೆಕ್ಟ್ರಾನಿಕ್ ಸಿಟಿ ಪ್ರದೇಶದಲ್ಲಿ ಟ್ರಾಫಿಕ್ನಿಂದ ಟೆಕ್ಕಿಗಳು ಅನುಭವಿಸುವ ಕಷ್ಟ ಅಷ್ಟಿಷ್ಟಲ್ಲ. ಇದೀಗ ಹೊಸ ವರ್ಷದಿಂದ ಟೆಕ್ಕಿಗಳಿಗೆ ಗುಡ್ ನ್ಯೂಸ್ ಸಿಗಲಿದೆ. ಯಾಕಂದ್ರೆ Bommasandra ದಿಂದ ಆರ್ವಿ ರೋಡ್ ತನಕ ಮೆಟ್ರೋ ಸಂಚಾರ ಶುರುವಾಗಲಿದೆ. ಸಂಚಾರಕ್ಕೆ ಮತ್ತೊಂದು ಮೆಟ್ರೋ ಮಾರ್ಗ ಸಿದ್ಧ. ಜನವರಿಯಿಂದ ಆರ್ವಿ ರೋಡ್ನಿಂದ Bommasandra ಮಾರ್ಗದಲ್ಲಿ ಮೆಟ್ರೋ ರೈಲು ಸಂಚರಿಸಲಿದೆ. ಹೊಸ ವರ್ಷದಿಂದ ಚೀನಾದ ಡ್ರೈವರ್ಲೆಸ್ ಮೆಟ್ರೋ ರೈಲು ಓಡಾಟ ಆರಂಭಿಸಲಿದೆ. ಟ್ರಯಲ್ ರನ್ ಯಶಸ್ವಿಯಾಗಿದ್ದು ರೈಲ್ವೆ ಸೇಫ್ಟಿ ಕಮಿಷನರ್ರಿಂದಲೂ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಚಾಲಕರಹಿತ ಮೆಟ್ರೋ ಮಾರ್ಗ ಹತ್ತೊಂಬತ್ತು ಪಾಯಿಂಟ್ ಒಂದು ಐದು ಕಿಲೋಮೀಟರ್ ಇದ್ದು ಈ ಮಾರ್ಗದಲ್ಲಿ ಬರೋಬ್ಬರಿ ಹದಿನಾರು ಸ್ಟೇಷನ್ಗಳಿವೆ. ಬೋಗಿಗಳಲ್ಲಿ ಇಪ್ಪತ್ನಾಲ್ಕು ಸಿಸಿ ಕ್ಯಾಮೆರಾಗಳಿರಲಿವೆ. ಇನ್ಫೋಸಿಸ್ ಸೇರಿ ಸಾವಿರಾರು IT BT ಕಂಪನಿಗಳು ಈ ಭಾಗದಲ್ಲಿದ್ದು IT ನೌಕರರ ಸಂಚಾರ ಸರಳವಾಗಲಿದೆ. Bommanahalli to Electronic City traffic ಜಾಮ್ಗೂ ಮುಕ್ತಿ ಸಿಗಲಿದೆ.
ನಾವೇನು ಓಡಾಟ ಮಾಡಿಸ್ಬೇಕು, ಅದು ಮಿನಿಮಮ್ ಓಡಾಟ ಆಗಲೇಬೇಕು ಅದು before we put it for revenue service. So ಹಾಗಾಗಿ ಅದೆಲ್ಲ ಮುಗಿದ ಮೇಲೆ ನಾವು we are ready to open the line.
ಹಳದಿ ಮಾರ್ಗದಲ್ಲಿ ಮೆಟ್ರೋ ಸಂಚಾರ ಆರಂಭ ಆಗ್ತಿರುವುದಕ್ಕೆ ಪ್ರಯಾಣಿಕರು ಖುಷಿಯಾಗಿದ್ದಾರೆ.
ಸಕ್ಸಸ್ಫುಲ್ ಆಗಿ ರನ್ವೇ ಮೂವ್ ಆಗಿದೆ ಅಂತ ಎಲ್ಲ ಹೇಳ್ತಾ ಇದ್ದಾರೆ. ಹಾಗಾಗಿ ಇದು ಟ್ರಾಫಿಕ್ ಮುಕ್ತವಾಗಿ ಸ- ಸಂಚರಿಸೋದಕ್ಕೆ ನಮಗೆಲ್ಲರಿಗೂ ಎಲ್ರಿಗೂ ಕೂಡ ಅನುಕೂಲ ಆಗ್ತಿದೆ. ಆದಷ್ಟು ಬೇಗ ಜನವರಿಗೆ ನಾವು ಕೂಡ welcome ಮಾಡ್ತಾ ಇದ್ದೀವಿ.
ಇನ್ನು ಕಳೆದ ತಿಂಗಳಷ್ಟೇ ಮಾದಾವರ ಟು ನಾಗಸಂದ್ರ ಮೆಟ್ರೋ ಮಾರ್ಗವು ಸಂಚಾರಕ್ಕೆ ಮುಕ್ತವಾಗಿತ್ತು. ಆದರೆ ಇದಕ್ಕೆ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಮಂಜುನಾಥ ನಗರ, ಚಿಕ್ಕಬಿದರಕಲ್ಲು ಮತ್ತು ಮಾದಾವರ ಮೂರು ನಿಲ್ದಾಣಗಳಿದ್ದು ಪ್ರಯಾಣಿಕರ ಸಂಖ್ಯೆ ಮಾತ್ರ ಹೆಚ್ಚುತ್ತಿಲ್ವಂತೆ. Kiran Surya, T V nine, Bengaluru.